ನಮಸ್ಕಾರ. 9ನೇ ತರಗತಿಯ ಕನ್ನಡ ವಿಷಯದ ಮರುಸಿಂಚನ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ 2024-25ರಲ್ಲಿ ಬೆಂಬಲಿತ ಕಲಿಕಾ ಫಲ 11 ಇರುವಂತದ್ದು ನುಡಿಗಟ್ಟಿಗೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಈ ಒಂದು ನುಡಿಗಟ್ಟಿಗೆ ಸಂಬಂಧಿಸಿರುವಂತಹ ಚಟುವಟಿಕೆಗಳನ್ನ ಯಾವ ರೀತಿಯಾಗಿ ಉತ್ತರಿಸುತ್ತಾ ಪ್ರಾಕ್ಟೀಸ್ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇಲ್ಲಿ 11ನೇ ಅಂಶ ಇರುವಂತದ್ದು ನುಡಿಗಟ್ಟು ಅನ್ನುವಂತಹ ಅಂಶ ಆಗಿರುವಂತದ್ದಾಗಿದೆ. ನುಡಿ ಪ್ಲಸ್ ಕಟ್ಟು ಅಂದ್ರೆ ನುಡಿಗಟ್ಟು ಅಂತ ಹೇಳುವಂತದ್ದಾಗಿದೆ. ಅಂದ್ರೆ ಇಲ್ಲಿ ಏನ್ ಅರ್ಥ ಕೊಡ್ತದೆ? ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ನವೀನಾರ್ಥ ಕೊಡುವ ಪದವಾಗುವುದಕ್ಕೆ ನುಡಿಗಟ್ಟು ಎನ್ನುತ್ತೇವೆ. ಇಲ್ಲಿ ಎರಡು ಪದಗಳಿರ್ಬೋದು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸಹ ಇರಬಹುದಾಗಿರುವಂತದ್ದು. ಈ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿಕೊಂಡು ನವೀನಾರ್ಥ ಅಂದ್ರೆ ಹೊಸದಾಗಿರುವಂತ ಇನ್ನೊಂದು ಅರ್ಥ ಕೊಡುವಂತ ಪದವಾಗಿರುವುದಕ್ಕೆ ಏನಂತ ಕರೆಯುವಂಥದ್ದು? ನುಡಿಗಟ್ಟು ಅಂತ ಹೇಳಿ ಕರೆಯುವಂತದ್ದಾಗಿದೆ. ಇಲ್ಲಿ ಉದಾಹರಣೆಯನ್ನು ಗಮನಿಸೋಣ. ಕಾಲಿಗೆ ಪ್ಲಸ್ ಬುದ್ಧಿ ಪ್ಲಸ್ ಹೇಳು, ಮೂರು ಪದಗಳಿರುವಂತದ್ದಾಗಿದೆ. ಕಾಲಿಗೆ ಬುದ್ಧಿ ಹೇಳು ಅನ್ನೋ ಮೂರು ಪದಗಳು ಸೇರಿಕೊಂಡು ಕಾಲಿಗೆ ಬುದ್ಧಿ ಹೇಳು ಅನ್ನುವಂಥದ್ದಾಗಿರುವಂಥದ್ದು. ಕಾಲಿಗೆ ಬುದ್ಧಿ ಹೇಳು ಅಂದಾಗ ನವೀನಾರ್ಥ ಕೊಡುವಂಥದ್ದು ಏನಾಗಿರುವಂಥದ್ದು? ಓಡಿ ಹೋಗು, ಅಲ್ಲಿಂದ ಓಡಿ ಹೋಗು ಅನ್ನೋದಕ್ಕೆ ಕಾಲಿಗೆ ಬುದ್ಧಿ ಹೇಳು ಅಂತ ಹೇಳಿ ಹೇಳುವಂಥದ್ದಾಗಿದೆ. ಇಲ್ಲಿ ಮೂರು ಪದಗಳು ಸೇರಿರುವಂಥದ್ದು ಕಾಲಿಗೆ ಬುದ್ಧಿ ಹೇಳು. ಹೀಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಇಲ್ಲಿ ಸೇರಿರುವಂತದನ್ನ ನಾವು ಗಮನಿಸುವಂತದ್ದಾಗಿರುತ್ತದೆ. ಅದರ ಜೊತೆಗೆ ಇಲ್ಲಿ ನವೀನ ಅರ್ಥ, ಒಂದು ಹೊಸದಾಗಿರುವಂತ ಅರ್ಥ ಕೊಡುತ್ತೆ. ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ಓಡಿ ಹೋಗುವಂಥದ್ದು ಅರ್ಥ ಕೊಡುವಂಥದ್ದು. ಇನ್ನು ಇಲ್ಲಿ ನೋಡಿ, ಕಣ್ಣು ಪ್ಲಸ್ ಮುಚ್ಚಿದ, ಕಣ್ಣು ಅನ್ನುವಂತ ಒಂದು ಪದ ಇದೆ, ಮುಚ್ಚಿದ ಅನ್ನುವಂತ ಒಂದು ಪದ ಇರುವಂತದ್ದು. ಇವೆರಡು ಬೇರೆ ಬೇರೆ ಆದಾಗ ಬೇರೆ ಅರ್ಥ ಕೊಡುವಂತದ್ದಾಗಿರ್ತದೆ. ಇವೆರಡು ಸೇರಿಸಿ ನುಡಿಗಟ್ಟು ಆದಾಗ ಕಣ್ಣು ಮುಚ್ಚಿದ ಅನ್ನುವಂಥದ್ದು ಆಗುವಂತದ್ದಾಗಿದೆ. ಕಣ್ಣು ಮುಚ್ಚಿದ ಅಂದ್ರೆ ಏನಾಗುವಂಥದ್ದು? ಸತ್ತು ಹೋದ ಅಂತ ಹೇಳಿ ಅರ್ಥ ಕೊಡುವಂತದ್ದಾಗಿರ್ತದೆ. ಹೀಗೆ ಇಲ್ಲಿ ನುಡಿಗಟ್ಟುಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿ ನವೀನಾರ್ಥ ಕೊಡುವಂತ ಪದಗಳು ನುಡಿಗಟ್ಟುಗಳಾಗಿರುವಂತದ್ದು. ಇವುಗಳಿಗೆ ಸಂಬಂಧಿಸಿರುವಂತಹ ಇಲ್ಲಿ ಚಟುವಟಿಕೆಗಳಿರುವಂತದ್ದಾಗಿದೆ. ಚಟುವಟಿಕೆ 1, ಕೊಟ್ಟಿರುವ ನುಡಿಗಟ್ಟುಗಳ ಅರ್ಥ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಕೆಲವೊಂದು ನುಡಿಗಟ್ಟುಗಳನ್ನು ಕೊಟ್ಟಿದ್ದಾರೆ. ಈ ನುಡಿಗಟ್ಟುಗಳ ಅರ್ಥಗಳನ್ನ ಬರಿಬೇಕಾಗಿರುವಂತದ್ದು. ಯಾವ್ದ್ಯಾವ್ದು ನುಡಿಗಟ್ಟುಗಳು ಕೊಟ್ಟಿದ್ದಾರೆ? ಅಜಗಜಾಂತರ, ಉಭಯ ಸಂಕಟ, ಅಳಿಲು ಸೇವೆ, ಆಕಾಶಕ್ಕೆ ಏಣಿ ಹಾಕು, ಎದೆಗಟ್ಟಿ ಮಾಡಿಕೋ, ಕಟ್ಟಿಟ್ಟ ಬುತ್ತಿ, ರಾಮಬಾಣ, ಆಕಾಶ ತೋರಿಸು, ಮೂಗು ತೂರಿಸು, ಕೈ ಕೊಡು, ಈ ರೀತಿಯಾಗಿರುವಂತಹ ನುಡಿಗಟ್ಟುಗಳನ್ನು ಕೊಟ್ಟಿರುವಂತದ್ದು. ಇಲ್ಲಿ ಸ್ಥಳಾವಕಾಶ ಸಹ ಕೊಟ್ಟಿರುವಂತದ್ದಾಗಿದೆ. ಇವುಗಳ ಅರ್ಥ ಏನ್ ಕೊಡುತ್ತೆ ಅನ್ನೋದನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಪ್ರತಿಯೊಂದಕ್ಕೂ ಸಹ ವಿಶಿಷ್ಟವಾಗಿರುವಂತಹ ನವೀನ ಅರ್ಥಗಳು ಕೊಡುವಂತದ್ದಾಗಿರ್ತದೆ. ಆ ನವೀನ ಅರ್ಥಗಳು ಕೊಡುವಂತದ್ದನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಅಜಗಜಾಂತರ, ಅಜಗಜಾಂತರ ಅಂದ್ರೆ ಭಾರಿ ವ್ಯತ್ಯಾಸ. ಉಭಯ ಸಂಕಟ, ಎರಡೂ ಕಡೆಗೂ ಸಂಕಟ, ಆ ಕಡೆಗೂ ಸಹ ಸಂಕಟ, ಈ ಕಡೆಗೂ ಸಹ ಸಂಕಟ ಇರೋದಕ್ಕೆ ಉಭಯ ಸಂಕಟ ಅಂತ ಹೇಳೋದು. ಇನ್ನು ಅಳಿಲು ಸೇವೆ, ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆ, ಸಣ್ಣ ಪ್ರಮಾಣದಲ್ಲಿ ಮಾಡುವಂತ ಸೇವೆ, ಆದ್ರೆ ನಿಷ್ಠೆಯಿಂದ ಮಾಡುವಂತ ಸೇವೆ ಆಗಿರುವಂತದ್ದು. ಆಕಾಶಕ್ಕೆ ಏಣಿ ಹಾಕು ಅಂದ್ರೆ ಕೈಗೆ ಎಟುಕದೇ ಇರುವುದಕ್ಕೆ ಪ್ರಯತ್ನಿಸು ಅನ್ನುವಂಥದ್ದಾಗಿದೆ.
ಎದೆ ಗಟ್ಟಿ ಮಾಡಿಕೊ ಅಂದ್ರೆ ಧೈರ್ಯ ಮಾಡಿಕೊ ಅಥವಾ ಧೈರ್ಯವಾಗಿರು ಅನ್ನುವಂಥದ್ದು. ಕಟ್ಟಿಟ್ಟ ಬುತ್ತಿ, ಅನುಭವಿಸಲೇಬೇಕಾದದ್ದು. ರಾಮ ಬಾಣ ಅಂದ್ರೆ ಗುರಿ ತಪ್ಪದ ಬಾಣ. ಆಕಾಶ ತೋರಿಸು ಅಂದ್ರೆ ಕೈಗೆಟುಕದೇ ಇರುವುದರ ಆಸೆ ಹುಟ್ಟಿಸು ಅನ್ನುವಂಥದ್ದು. ಮೂಗು ತೂರಿಸು, ಅನವಶ್ಯಕವಾಗಿ ತಲೆ ಹಾಕು. ಕೈ ಕೊಡು ಅಂದ್ರೆ ಮೋಸ ಮಾಡು ಅನ್ನುವಂಥದ್ದು. ಹೀಗೆ ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದಂತೆ ಬರುವಂತಹ ಅಂಶಗಳು ಆಗಿರುವಂತದ್ದಾಗಿದೆ. ಇನ್ನು ಚಟುವಟಿಕೆ 2 ಇರುವಂತದ್ದು ಮಾದರಿಯಂತೆ ನುಡಿಗಟ್ಟು ಬಳಸಿ ವಾಕ್ಯ ರಚಿಸಿ. ಇಲ್ಲಿ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ, ಅದರಂತೆ ನುಡಿಗಟ್ಟನ್ನ ಬಳಕೆ ಮಾಡಿಕೊಂಡು ವಾಕ್ಯವನ್ನ ರಚಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ನೋಡಿ, ಡಂಗೂರ ಸಾರು ಅಂತ ಹೇಳಿರೋದು. ಡಂಗೂರ ಸಾರು ಅನ್ನೋದಕ್ಕೆ ಏನೇನು ಕೊಟ್ಟಿದ್ದಾರೆ ಉದಾಹರಣೆ, ಮನೆಯ ವಿಚಾರವನ್ನು ಊರು ತುಂಬಾ ಡಂಗೂರ ಸಾರುವುದು ಅಂತ ಹೇಳಿ ಇರುವಂತದ್ದಾಗಿದೆ. ಅಂದ್ರೆ ಯಾವುದೇ ಒಂದು ಮನೆಯ ವಿಚಾರ ಇರುವಂತದ್ದು, ಅದು ಮನೆಯಲ್ಲೇ ಇರಬೇಕಾಗಿರುವಂತಹ ವಿಚಾರ ಊರು ತುಂಬಾ ಹೇಳಿಕೊಂಡು ಬರುವುದಕ್ಕೆ ಡಂಗೂರ ಸಾರು ಅಂತ ಹೇಳಿ ಹೇಳಿರುವಂತದ್ದು ಆಗಿದೆ. ಇನ್ನು ಇಲ್ಲಿ ಕೆಲವೊಂದು ಕೊಟ್ಟಿದ್ದಾರೆ, ಕಣ್ಣಿಡು, ಒಗ್ಗರಣೆ ಹಾಕು, ಅಳಿಲು ಸೇವೆ, ಮೂಗು ತೂರಿಸು, ಕಾಲಿಗೆ ಬುದ್ಧಿ ಹೇಳು, ಹಿತ್ತಾಳೆ ಕಿವಿ, ತಲೆದೂಗು, ಆಕಾಶ ತೋರಿಸು, ಕೈ ಕೊಡು ಅನ್ನುವಂಥದ್ದಾಗಿದೆ. ಇವುಗಳಿಗೆ ಇಲ್ಲಿ ಉದಾಹರಣೆ ರೀತಿಯಲ್ಲಿ ಉತ್ತರಿಸಿಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಡಂಗೂರು ಸಾರು ಅನ್ನೋದಕ್ಕೆ ಅವರು ಕೊಟ್ಟಿರುವಂತದ್ದಾಗಿದೆ. ಕಣ್ಣಿಡು ಅನ್ನುವಂಥದ್ದು, ಕಳ್ಳನ ಮೇಲೆ ಪೊಲೀಸರು ಕಣ್ಣಿಟ್ಟಿರುತ್ತಾರೆ. ಒಗ್ಗರಣೆ ಹಾಕು ಅಂದ್ರೆ ಕೆಲವರು ಇಲ್ಲದೆ ಇರುವುದನ್ನು ಒಗ್ಗರಣೆ ಹಾಕಿ ಹೇಳುತ್ತಾರೆ, ಅಂದ್ರೆ ಅನವಶ್ಯಕವಾಗಿ ವರ್ಣನೆ ಮಾಡಿ ಹೇಳಿರುವಂತದ್ದು ಆಗಿರ್ತದೆ. ಇನ್ನು ಅಳಿಲು ಸೇವೆ, ತಂದೆ ತಾಯಿ ಹೇಳುವ ಕೆಲಸವನ್ನು ಅಳಿಲು ಸೇವೆ ಎಂದು ಭಾವಿಸುವೆ. ಮೂಗು ತೂರಿಸು, ಬೇರೆಯವರ ವಿಚಾರಗಳಲ್ಲಿ ಮೂಗು ತೂರಿಸಬಾರದು. ಕಾಲಿಗೆ ಬುದ್ಧಿ ಹೇಳು, ಪೊಲೀಸರನ್ನು ನೋಡಿ ಕಳ್ಳನು ಕಾಲಿಗೆ ಬುದ್ಧಿ ಹೇಳಿದನು. ಇನ್ನು ಹಿತ್ತಾಳೆ ಕಿವಿ, ಚಾಡಿ ಮಾತು ಕೇಳಿದರೆ ಹಿತ್ತಾಳೆ ಕಿವಿ ಎನಿಸಿಕೊಳ್ಳಬೇಕಾದೀತು. ತಲೆದೂಗು, ಹುಡುಗನು ಹಾಡುಗಳನ್ನು ಕೇಳಿ ತಲೆದೂಗಿದನು. ಆಕಾಶಕ್ಕೆ ಹಾರು, ರಾಮುವಿಗೆ ಕೆಲಸ ಸಿಕ್ಕಾಗ ಆಕಾಶಕ್ಕೆ ಹಾರಿದಂತೆ ಸಂತೋಷ ಪಟ್ಟನು. ಇನ್ನು ಕೈ ಕೊಡು, ಹೇಳಿದ ಸಮಯಕ್ಕೆ ಬಾರದೆ ಕೈ ಕೊಡಬಾರದು. ಈ ರೀತಿಯಾಗಿ ಈ ಒಂದು ಚಟುವಟಿಕೆಗೆ ಸಂಬಂಧಿಸಿದಂತೆ ಉತ್ತರಿಸಿರುವಂತದ್ದಾಗಿದೆ. ಇನ್ನು ಮುಂದಿನ ಅಂಶವನ್ನು ನೋಡ್ಕೊಂಡು ಬರೋಣ. ಚಟುವಟಿಕೆ 3, ಕೊಟ್ಟಿರುವ ಗದ್ಯ ಭಾಗವನ್ನು ಓದಿಕೊಂಡು ನುಡಿಗಟ್ಟುಗಳನ್ನು ಗುರುತಿಸಿ ಅರ್ಥ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ, ಇದನ್ನು ಓದಿಕೊಳ್ಬೇಕಾಗಿರುವಂತದ್ದಾಗಿದೆ. ನಂತರ ನುಡಿಗಟ್ಟಿಗೆ ಅರ್ಥವನ್ನ ಬರೆಯಬೇಕಾಗಿರುವಂತದ್ದು. ನಾನು ಒಂದು ಬಾರಿ ಓದುತ್ತೇನೆ, ತಾವು ಆಲಿಸಿಕೊಂಡು ನಂತರ ನುಡಿಗಟ್ಟುಗಳ ಅರ್ಥಗಳನ್ನು ಹೇಗೆ ಬರೆಯುವುದು ಅನ್ನೋದನ್ನ ನೋಡೋಣ. ವಿದ್ಯಾರ್ಥಿಗಳು ಜೀವನದಲ್ಲಿ ಯಶಸ್ಸು ಗಳಿಸಬೇಕಾದರೆ ಉತ್ತಮವಾದ ಹವ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು. ಅವುಗಳು ವಿದ್ಯಾರ್ಜನೆಗೆ ದಾರಿದೀಪಗಳಾಗುತ್ತವೆ. ಅದೆಷ್ಟೇ ಅನ್ಯ ವಿಚಾರಗಳು ಮನದಲ್ಲಿ ಮೂಡಿದರೂ ಅವುಗಳಿಗೆ ಸೊಪ್ಪು ಹಾಕದೆ ನಿರ್ದಿಷ್ಟ ಗುರಿಯೆಡೆಗೆ ಸಾಗಬೇಕು.
ಆಗ ಮಾತ್ರ ಗುರಿ ಸಾಧಿಸಿ ದಡ ಮುಟ್ಟಲು ಸಾಧ್ಯವಾಗುತ್ತದೆ. ಗುರು ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಅವರು ತೋರಿದ ದಾರಿಯಲ್ಲಿ ನಡೆದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಸಾಧನೆಯ ಪಥದಲ್ಲಿ ಸಾಗುವಾಗ ಹಲವಾರು ಎಡರು ತೊಡರುಗಳು ಬಂದು ನಮ್ಮನ್ನು ದಾರಿ ತಪ್ಪಿಸಲು ಯತ್ನಿಸುತ್ತವೆ. ಆದರೆ ನಾವು ಅವುಗಳನ್ನು ಮಟ್ಟ ಹಾಕಿ ಅವುಗಳ ಕಪಿಮುಷ್ಟಿಗೆ ಸಿಲುಕದೆ ಮುನ್ನುಗ್ಗಬೇಕು. ಸ್ವಾಮಿ ಜಗದಾತ್ಮಾನಂದರು ಹೇಳುವಂತೆ ಪ್ರತಿನಿತ್ಯ ನಿಗದಿಪಡಿಸಿಕೊಂಡ ಕೆಲಸ ಕಾರ್ಯಗಳನ್ನು ಚಾಚು ತಪ್ಪದೆ ಮಾಡುವುದರಿಂದ ನಮ್ಮ ಗುರಿಯನ್ನು ನಿಖರವಾಗಿ ಮುಟ್ಟಬಹುದು. ಇಲ್ಲವಾದರೆ ನಮ್ಮ ಕಾರ್ಯಗಳೆಲ್ಲವೂ ಹಳ್ಳ ಹಿಡಿದು ವಿದ್ಯಾರ್ಥಿ ಜೀವನ ವ್ಯರ್ಥವಾಗಿ ಜೀವನದಲ್ಲಿ ತಲೆ ಎತ್ತಿ ನಿಲ್ಲುವುದು ಕಷ್ಟವಾಗುತ್ತದೆ. ಈ ರೀತಿಯಾಗಿರುವಂತಹ ಗದ್ಯ ಭಾಗವನ್ನು ಕೊಟ್ಟಿರುವಂತದ್ದು ವಿದ್ಯಾರ್ಥಿ ಜೀವನದ ಅಂಶಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ವಿದ್ಯಾರ್ಥಿಯಾಗಿರ್ಬೇಕಾಗಿರುವಂಥದ್ದು, ಈ ಬೇರೆ ಕಡೆಗೆ ವಿಚಾರಗಳಿಗೆ ಹೋಗದೇನೆ ವಿದ್ಯಾರ್ಥಿಯಾದಂಥವನು ಓದಿಗೆ ಹೆಚ್ಚಿನ ಲಕ್ಷ್ಯ ಕೊಡಬೇಕು ಅನ್ನೋ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಒಂದು ಗದ್ಯ ಭಾಗದಲ್ಲಿ ಅರ್ಥಗರ್ಭಿತವಾಗಿ ಕೊಟ್ಟಿರುವಂತಹ ಅಂಶವನ್ನ ನಾವು ಗಮನಿಸುತ್ತೇವೆ. ಈಗ ಏನ್ ಕೊಟ್ಟಿದ್ದಾರೆ? ನುಡಿಗಟ್ಟು, ನುಡಿಗಟ್ಟಿನ ಅರ್ಥಗಳನ್ನ ಬರೆಯಬೇಕಾಗಿರುವಂತದನ್ನ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಯಾವ ರೀತಿಯಾಗಿ ಉತ್ತರಿಸುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ನುಡಿಗಟ್ಟು ಇದೆ, ನುಡಿಗಟ್ಟಿನ ಅರ್ಥ ಕೊಟ್ಟಿರುವಂತದ್ದು. ಇಲ್ಲಿ ಕೊಟ್ಟಿರುವಂತಹ ಖಾಲಿ ಸ್ಥಳಗಳಲ್ಲಿ ದಾರಿದೀಪ ಅನ್ನುವಂಥ ಪದ ಇರುವಂತದ್ದು. ದಾರಿದೀಪ ಅಂದ್ರೆ ಏನ್ ಆಗುವಂಥದ್ದು? ಮಾರ್ಗದರ್ಶಿ ಆಗುವಂಥದ್ದು. ಇನ್ನು ಸೊಪ್ಪು ಹಾಕು ಅಂದ್ರೆ ಬೆಲೆ ಕೊಡು ಅಂತ ಹೇಳಾಗುವಂಥದ್ದು. ಕಪಿಮುಷ್ಟಿ ಅಂದ್ರೆ ಬಿಗಿ ಹಿಡಿತ ಅನ್ನುವಂಥದ್ದಕ್ಕೆ ಕಪಿಮುಷ್ಟಿ ಅಂತ ಹೇಳಿ ಕರೆಯುವಂಥದ್ದು. ಕಟ್ಟಿಟ್ಟ ಬುತ್ತಿ ಅನುಭವಿಸಬೇಕಾದ ಕಾಲ ಆಗಿರುವಂಥದ್ದು. ಮಟ್ಟ ಹಾಕು, ಮಟ್ಟ ಹಾಕು ಅಂದ್ರೆ ಕೊನೆಗೊಳಿಸು ಅನ್ನುವಂಥದ್ದು ಆಗಿರುವಂಥದ್ದು. ಈ ರೀತಿಯಾಗಿ ಇಲ್ಲಿ ಬಂದಿರುವಂತಹ ನುಡಿಗಟ್ಟು ಮತ್ತು ಅವುಗಳ ಅರ್ಥಗಳನ್ನ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ಅಂಶಗಳಿಗೆ ಸಂಬಂಧಿಸಿರುವಂತಹ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಕಾಣಿಸ್ತಿರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡಿಕೊಂಡು ಬರ್ಬೋದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲ ವಿಡಿಯೋಗಳನ್ನ ವೀಕ್ಷಿಸ್ತಾ ಇರಿ. ಧನ್ಯವಾದ.